ಆದವಾದ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತങ്ങളെ ನಿಂದನೀಯമായ ಭಾಷೆಯಲ್ಲಿ ಲಾಂಡದ ಪಳಕದ ಚೆನ್ನಕ್ಕೆ ಇಡೀ ಮುಸ್ಲಿಂ ಸಮುದಾಯಕ್ಕೆ, ವಿಶ್ವ ಮುಸ್ಲಿಂ ಸಮುದಾಯಕ್ಕೆ ನಂಬರಾಕಿಯ ಅದರ ಪರವಾಗಿ ಪಳ್ಳಿ ಎದುರಿಸಿ ಒಂದು ಪ್ರತಿಭಟನಾ ಸಭಾ ಕಾರ್ಯಕ್ರಮ ಖಂಡನಾ ಭಾಷಣಗಳು ಇನ್ಶಾ ಅಲ್ಲಾಹ್ ನಾಳೆ ಹೊಸಾದಿ ಈ ಖಂಡನಾ ಭಾಷಣ ಪರಿವರ್ತನೆ ನೆರವೇರಿಸಿದೆ. ನಾಳೆ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆ ನಾಳೆ ಪಳ್ಳಿ ಅಧ್ಯಕ್ಷ ಬಹುಮಾನಪಟ್ಟ ಹಾಜಿ ಇ ಕೆ ಹನೀಫ ಹೆಸರಿಗೆ. ನಾಳೆ ಜಮಾತ ಪರವಾಗಿ ಪ್ರತಿಭಟನಾ ಒಂದು ಕಾರ್ಯಕ್ರಮ ಇದರ ಇನ್ಶಾ ಅಲ್ಲಾಹ್ ಕಾರ್ಯಕ್ರಮ ಪೊಲೀಸ್ ಸ್ಟೇಷನ್ಗೆ ಮನವಿ ಕೊಡಬಹುದು ದೂರು. ಅಪ್ಪ ಎಲ್ಲರೂ ಮಕ್ಕಳಿಗೆ ಮತ್ತೆ ಪಡಿಸಿ ಪುಟ್ಟ ಇನ್ಶಾ ಅಲ್ಲಾಹ್ ಸಲಾತ್ ಕಮಿಟಿ ಪೊಲೀಸ್ ಒಟ್ಟಿಗೆ ಕಾರ್ಯಕ್ರಮ. إلى حضرة النبي المصطفى محمد صلى الله عليه وسلم الفاتحة.
إياك نعبد وإياك نستعين اهدنا الصراط المستقيم صراط الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد. الجنة والنار. الحمد لله رب العالمين حمدا يوافي نعمه ويكافئ مزيده. اللهم صل على سيدنا محمد وعلى آل سيدنا ومولانا محمد. اللهم تقبل منا ما تلوناه من قرآنك الكريم وأفد مثل ثواب قراءتنا منا إلى حضرة النبي محمد صلى الله عليه وسلم. اللهم وإلى حضرات آبائه وإخوانه من الأنبياء والمرسلين والسادات والبدريين والمهديين وجميع الصحابة والقرابة كلهم أجمعين. اللهم وإلى حضرات أئمتنا الأربعة وجميع المصنفين والمحسنين والأمات والماضين وخدمائك العاملين من أهل السنة والجماعة. إلى حضرات الأقطاب الأربعة والأغياث والأوتاد والنجباء والنقباء أينما كانوا من مشارق الأرض إلى مغاربها، خاصة إلى حضرة صاحب المقامات والكرامات السيد محمد الشريف المدني اللهم إنا نسألك بحق من تبارك لنا في اجتماعنا وافتراقنا ونياتنا وسائر حركاتنا، واجعل كلها مرضية ومقبولة يا رب العالمين. اللهم أمدنا بمددك واحمنا بحمايتك وانصرنا بنصرتك واحفظنا بحفظك يا خير الحافظين. وألف بين قلوبنا وقلوب أهل هذه المحلة وجميع المسلمين يا رب العالمين على كلمة التوحيد يا رب العالمين، وعلى ظل لواء أهل السنة يا رب العالمين. اللهم أصلح ذات بيننا، اللهم أصلح ذات بيننا، وألف بين قلوبنا وقلوب المسلمين يا رب العالمين. اللهم يا حضرات جميع ما منا من جهة الآباء والأمهات والأصحاب، ربنا تقبل منا إنك أنت السميع العليم، وتب علينا وعليهم إنك أنت التواب الرحيم. آمين برحمتك يا
ಖಾಸಗಿ ಸುದ್ದಿ ವಾಹಿನಿಯ ನಿರೂಪಕ ಅಜಿತ್ ಎಂಬುವರು ವಿಶ್ವ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರನ್ನ ಅತ್ಯಂತ ಹೀನಾಯವಾಗಿ ಚಿತ್ರೀಕರಿಸಿ ಮತ್ತು ಹೇಳಿಕೆಯನ್ನು ನಿಂದಿಸಿ ಹೇಳಿಕೆಯನ್ನು ಕೊಟ್ಟಂತ ಇದರ ವಿರುದ್ಧ ಮಾರ್ಗತಲೆ ಮಸ್ಜಿದುಲ್ ಮೆಹರಾಜ್ ಆಡಳಿತ ಮಂಡಳಿಯ ಪರವಾಗಿಯೂ, ಊರ ನಾಗರಿಕರ ಪರವಾಗಿಯೂ ಹಾಗೂ ಅಲ್ ಅಮೀನ್ ಸ್ವಲಾತ್ ಕಮಿಟಿಯ ಪರವಾಗಿಯೂ ನಾವು ಇಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಮುಂದಕ್ಕೆ ಈ ರೀತಿಯ ನಾವು ಅತ್ಯಂತ ಗೌರವದಿಂದ ನಮ್ಮ ಪ್ರಾಣವನ್ನು ಕೊಡುವುದರಿಂದ ಅಶ್ರಫುಲ್ ಖಲ್ಕಿ ನಬಿಯುನಾ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳ ವಿರುದ್ಧ ಯಾವುದೇ ಒಂದು ಹೇಳಿಕೆಯನ್ನು ಬೇಕಾ ಬೇಕಾಬಿಟ್ಟಿ ಹೇಳಿಕೆಯನ್ನು ಕೊಡು ಅದು ಕೊಟ್ಟು ನಾವು ಅದನ್ನು ಸಹಿಸಲು ಸಾಧ್ಯವಿಲ್ಲ. ನಾವು ಅದನ್ನು ಖಂಡಿತವಾಗಿಯೂ ನಾವು ಖಂಡಿಸ್ತೇವೆ. ಮುಂದಕ್ಕೆ ಹೀಗಾಗದಂತೆ ಎಚ್ಚರ ವಹಿಸಬೇಕು. ಆ ಖಾಸಗಿ ಚಾನೆಲ್ ಎಲ್ಲರನ್ನು ಎಲ್ಲರೂ ಆ ಬಹಿಷ್ಕರಿಸಬೇಕು. ಈಗ ನಮ್ಮ ಸಮಾಜ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸ್ಥಳೀಯ ಮಸೀದಿ ಅಧ್ಯಕ್ಷರಾದ ಯು ಕೆ ಹನೀಫ್ ಹಾಜಿ ಅವರು ವಹಿಸಲಿದ್ದಾರೆ. ಅವರಿಗೂ ನಮ್ಮ ಜಮಾತಿನ ಪರವಾಗಿಯೂ ಕುಯಿಟಿ ಸೇರಿ ನಾಗರಿಕರ ಪರವಾಗಿಯೂ ನಾನು ಸ್ವಾಗತ ಮಾಡ್ತಾ ಇದ್ದೇನೆ.
ವಿರೋಧಿಗಳಾದ ಕ್ಷುದ್ರ ಶಕ್ತಿಗಳು ಹಲವಾರು ಗಳಿಗೆಯಲ್ಲಿ ಮಾಡಿರುವಂತೆಯೇ ಅದರ ಮುಂದುವರಿದ ಒಂದು ಭಾಗವಾಗಿ ತೀರಾ ಇತ್ತೀಚೆಗೆ ಸುವರ್ಣ ಎಂಬ ಚಾನೆಲ್ನ ನಿರೂಪಕನಾದ ಅಜಿತ್ ಎಂಬ ಒಬ್ಬ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಅತ್ಯಂತ ಕೆಟ್ಟ ಪದ ಬಳಸಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ನಿಂದಿಸಿದ್ದಾರೆ.
ಅದನ್ನು ಕರಾವಳಿಯ ಬಹುತೇಕ ಮುಸ್ಲಿಂ ಮೊಹಲ್ಲಾಗಳು, ಮುಸ್ಲಿಂ ಸಂಘಟನೆಗಳು ಎಲ್ಲ ರೀತಿಯಲ್ಲೂ ಖಂಡಿಸಿದೆ, ಖಂಡಿಸುತ್ತಲೂ ಇದೆ. ಆ ಖಂಡನಾ ಕಾರ್ಯಕ್ರಮದ ಮುಂದುವರಿದ ಭಾಗವಾಗಿ ನಮ್ಮ ಈ ಮಾರ್ಗತಲೆ ಜಮಾಅತಿನ ಪರವಾಗಿ, ಈ ನಾಡಿನ ಪರವಾಗಿ, ಅದೇ ರೀತಿ ಇಲ್ಲಿನ ಅಲ್ ಅಮೀನ್ ಸ್ವಲಾತ್ ಕಮಿಟಿಯ ಪರವಾಗಿ ಸಂಘಟಿಸಿದಂತಹ ಒಂದು ಕಾರ್ಯಕ್ರಮದಲ್ಲಾಗಿದೆ ನಾವಿರುವುದು. ನನ್ನ ಶಬ್ದವನ್ನಾಲಿಸುತ್ತಿರುವ ನಾಡಿನ ಪ್ರಜೆಗಳೇ, ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಮುಸಲ್ಮಾನರ ಹೃದಯದ ಎಲ್ಲ ರೀತಿಯಲ್ಲೂ ಕೂಡ ಬೆಸದ ಹೃದಯದಲ್ಲಿ ಬೆಸದ ಒಂದು ಪ್ರವಾದಿಯಾಗಿದ್ದಾರೆ. ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ನಿಂದಿಸಿದರೆ ಅದನ್ನು ಯಾವ ರೀತಿಯಲ್ಲೂ ಕೂಡ ಒಬ್ಬ ವಿಶ್ವಾಸಿ ಸಹಿಸಲು ಸಹಿಸಲು ಸಾಧ್ಯವಿಲ್ಲ. ಇದನ್ನು ಅರಿತ ಧರ್ಮ ವಿರೋಧಿಗಳು, ಮುಸ್ಲಿಮರ ವಿರೋಧಿಗಳು ಎಂದು ಮಾತ್ರವಲ್ಲ, ಶಾಂತಿಯ ವಿರೋಧಿಗಳು, ಸಾಮರಸ್ಯದ ವಿರೋಧಿಗಳು ಯಾವುದಾದರೂ ರೀತಿಯಲ್ಲಿ ಮುಸಲ್ಮಾನರನ್ನು ನೋಯಿಸಬೇಕು ಎಂದು ಕಾಣುವಾಗ ಒಂದು ಅಲ್ಲಾಹನನ್ನು ಅಥವಾ ಮುಸಲ್ಮಾನರ ವಿಶ್ವಾಸದ ಭಾಗವಾಗಿರುವ ಕುರ್ಆನನ್ನು ಮತ್ತು ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ನಿಂದಿಸುವುದು ಸಾಮಾನ್ಯವಾದ ಒಂದು ಘಟನಾವಳಿಯಾಗಿ ಮಾರ್ಪಟ್ಟಿದೆ. ಇದಕ್ಕೂ ಮೊದಲು ಹಲವಾರು ಮಾಧ್ಯಮಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ವ್ಯಂಗ್ಯ ಚಿತ್ರಗಳ ಮೂಲಕ ಅಣಕಿಸಿದಾಗ, ನಿಂದನಾ ನಿಂದನಾತ್ಮಕವಾದ ಪದಗಳ ಮೂಲಕ ಅಣಕಿಸಿದಾಗ ಅದಕ್ಕೆ ಜಗತ್ತೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪರವಾಗಿ ನಿಂತು ಅಂತಹ ಘಟನೆಗಳನ್ನು ಖಂಡಿಸಿದೆ, ಅಂತಹ ಘಟನೆಗಳನ್ನು ವಿರೋಧಿಸಿದೆ ಎಂದು ಆಧಾರಗಳಿಂದಲೇ ನಮಗೆ ಮನದಟ್ಟು ಮಾಡಲು ಸಾಧ್ಯ. ಆದರೆ ಈ ಸುವರ್ಣ ಚಾನೆಲ್ ಎಂಬ ನಮ್ಮ ಈ ಕರ್ನಾಟಕದಲ್ಲಿ ಕಾರ್ಯಾಚರಿಸುವ ಈ ಚಾನೆಲ್ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ತೀರಾ ಅನಾವಶ್ಯಕವಾಗಿ ಯಾವುದೇ ಸಂಬಂಧವಿಲ್ಲದ ವಿಷಯಗಳಲ್ಲಿ ಯಾವೊಬ್ಬ ಮುಸಲ್ಮಾನಲ್ಲದ ಒಬ್ಬ ವ್ಯಕ್ತಿಯು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನಲ್ಲ, ಅವರು ಬೇರೊಂದು ಬೇರೊಬ್ಬ ಬೇರೊಂದು ಧರ್ಮದ, ಹಿಂದೂ ಧರ್ಮದ ಯಾವುದೋ ಒಂದು ವಿಶ್ವಾಸವನ್ನು ವಿಶ್ವಾಸದ ಬಗ್ಗೆ ಚರ್ಚೆ ಎತ್ತಿದಾಗ ಅದನ್ನು ಟಿವಿಯಲ್ಲಿ ನಿರೂಪಿಸುವಾಗ ಅನಾವಶ್ಯಕವಾಗಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ನಿಂದಿಸುವ ಪದವನ್ನು ಬಳಸಿ ಇಲ್ಲಿನ ಮುಸಲ್ಮಾನರ ಮನಸ್ಸನ್ನು ನೋಯಿಸಿದ್ದಾರೆ. ಈ ಅಜಿತ್ ಎಂಬ ಈ ವ್ಯಕ್ತಿಯ ಬಗ್ಗೆ ನಮಗೆ ಹೇಳಲಿಕ್ಕಿರುವುದು ಅವನ ಹಲವಾರು ನಿರೂಪಣೆಯನ್ನು ಕೂಡ ನಾವು ನಾವು ಇತ್ತೀಚೆಗೆ ಆಲಿಸಿದ್ದೇವೆ. ವಾಟ್ಸ್ಆಪ್ಗಳಲ್ಲಿ ಬಂದಂತಹ ಶಬ್ದಗಳನ್ನು ನಾವು ಆಲಿಸಿದ್ದೇವೆ. ಅವನು ಕೇವಲ ಒಂದು ಬಾರಿ ಮಾತ್ರವಲ್ಲ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಹೇಳಿದ್ದು ಬದಲು ತನಗೆ ಸಮಯ ಸಿಗುವಾಗಲೆಲ್ಲ ಮುಸಲ್ಮಾನರನ್ನು ನಿಂದಿಸಲಿಕ್ಕೂ, ಇಸ್ಲಾಮನ್ನು ಹೀನಗೊಳಿಸಲಿಕ್ಕೂ, ಮುಸಲ್ಮಾನರು ಪರಕೀಯರು ಎಂದು ಹೇಳಲಿಕ್ಕೂ ನಾಚಿದಂತಹ ಒಂದು ವ್ಯಕ್ತಿಯಾಗಿದ್ದಾನೆ. ಭಾರತ ಮತ್ತು ಪಾಕಿಸ್ತಾನವು ವಿಭಾಗವಾದಾಗ ಆ ಪಾಕಿಸ್ತಾನವು ಮುಸಲ್ಮಾನರಿಗಾಗಿತ್ತು, ಅಲ್ಲಿ ಅವರು ಹೋಗಬೇಕಿತ್ತು ಎಂಬಂತಹ ಎಂಬಂತಹ ಸಂದೇಶಗಳು ಈತ ಹೇಳಿಕೆಯಲ್ಲಿ ನೀಡಿದ್ದಾನೆ ಎಂಬುದು ನಮಗೆ ಶಬ್ದ ಶ್ರವಣಗಳಲ್ಲಿ ಆಲಿಸಲು ಸಾಧ್ಯವಾಗಿದೆ. ಆದ್ದರಿಂದ ನಮಗೆ ಸರ್ಕಾರದೊಂದಿಗೂ ಅದೇ ರೀತಿ ಆಡಳಿತ ವರ್ಗದೊಂದಿಗೂ ಹೇಳಲಿಕ್ಕಿರುವ ಒಂದು ವಿನಂತಿ ಏನೆಂದರೆ, ಅಂತಹ ಚಾನೆಲ್ಗಳನ್ನು ನಿಷೇಧಿಸಿ ಅಂತಹ ಶುದ್ಧ ಶಕ್ತಿಗಳನ್ನು ಎಲ್ಲ ರೀತಿಯಲ್ಲೂ ಕೂಡ ಜನರೆಡೆಯಲ್ಲಿ ಅವನು ಮಾತಾಡದಂತೆ ಅವನನ್ನು ಬಂಧಿಸಿ ಜೈಲಿಗಟ್ಟಬೇಕು. ಯಾವುದೇ ರೀತಿಯಲ್ಲೂ ಕೂಡ ಅವನು ಮಾಧ್ಯಮದ ಮುಂದೆ ಬರಲು ಅಯೋಗ್ಯ ಎಂದಾಗಿದೆ ನಮಗೆ ಸರ್ಕಾರದೊಂದಿಗೆ ಭಿನ್ನವಿಸಲಿಕ್ಕಿರುವಂತಹ ಮಾತು. ಆದ್ದರಿಂದ ಅಂತಹ ಶಕ್ತಿಗಳನ್ನು ಬಂಧಿಸಿ ನಾಡಿನ ಸಾಮರಸ್ಯವನ್ನು, ಕೋಮು ಸೌಹಾರ್ದತೆಯನ್ನು ಎಲ್ಲ ರೀತಿಯಲ್ಲೂ ಕೂಡ ಕಾಪಾಡಬೇಕು ಎಂದು ನಾವು ಈಗ ಸರ್ಕಾರವನ್ನು ವಿನಂತಿಸುತ್ತಾ ಇದ್ದೇವೆ. ಆದ್ದರಿಂದ ಮತೀಯ ಉನ್ಮಾದವು ಏರಿದಂತಹ ಇಂತಹ ಮತವೇರಿದ ಆನೆಗಳನ್ನು, ಮತವೇರಿದ ಜಾನುವಾರುಗಳನ್ನು ಕೂಡ ನಾಡಿನಿಂದ ತೊಲಗಿಸಬೇಕು ಎಂದಾಗಿದೆ ನಮಗೆ ಸರ್ಕಾರದೊಂದಿಗೆ ಕೇಳಲಿಕ್ಕಿರುವುದು. ಆದ್ದರಿಂದ ಜನರೊಂದಿಗೆ ನನ್ನ ಶಬ್ದವನ್ನು ಆಲಿಸುತ್ತಿರುವ ಎಲ್ಲ ಜನರೊಂದಿಗೂ ಹೇಳಲಿಕ್ಕಿರುವ ಒಂದೇ ಒಂದು ವಿನಂತಿ ಎಂದರೆ ವಿನಂತಿ ಎಂದರೆ ತಿನ್ನಲಿಕ್ಕೆ ಧಾರಾಳವಾಗಿ ನೀಡಿದ ಮದವೇರಿದ ಆನೆಯನ್ನು ಇನ್ನು ಆ ಮದವು ಇಳಿಸಲಿಕ್ಕೆ ಬೇಕಾದಂತಹ ಉಪಕರಣವು, ಬೇಕಾದಂತಹ ಮತ್ತು ಅವರಿಗೆ ಆಹಾರವನ್ನು ನೀಡದೆ ಅವರನ್ನು ಸ್ವಲ್ಪ ಹೊಟ್ಟೆ ಖಾಲಿ ಮಾಡುವ ಮಾಡುವುದಾಗಿದೆ ಅವರಿಗೆ ನೀಡಬೇಕಾದಂತಹ ಮತ್ತು. ಆದ್ದರಿಂದಲೇ ಇಂತಹ ಅಜಿತನನ್ನು ಅದ ಮತ್ತು ಇಂತಹ ಚಾನಲ್ಗಳನ್ನು ಮುಸಲ್ಮಾನರು ಯಾವ ರೀತಿಯಲ್ಲೂ ಕೂಡ ಬಳಸಬಾರದು. ಅದೇ ರೀತಿ ಈ ಭಾರತದಲ್ಲಿ ಕೋಮು ಸೌಹಾರ್ದವನ್ನು, ಶಾಂತಿಯನ್ನು, ಸಾಮರಸ್ಯವನ್ನು ಉದ್ದೇಶಿಸುವ ಯಾವ ಪ್ರಜೆಯೂ ಕೂಡ ಅಂತಹ ಚಾನಲ್ಗಳನ್ನು ಬಳಸಬಾರದು. ಅಂತಹ ಚಾನಲ್ಗಳನ್ನು ಡಿಸ್ಕನೆಕ್ಟ್ ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ಇವರಿಗೆ ತಿನ್ನಲಿಕ್ಕೆ ಆಹಾರ ಸಿಗದಂತೆ, ಇವರಿಗೆ ಹಣ ಸಿಗದಂತೆ ಅವರನ್ನು ಬಹಿಷ್ಕರಿಸಬೇಕು ಎಂದಾಗಿದೆ ನನಗೆ ಎಲ್ಲ ಜನರೊಂದಿಗೂ ಹೇಳಿರುವಂತಹ ಒಂದು ಮನವಿ. ಮಾತ್ರವಲ್ಲ, ಸಂಘ ಪರಿವಾರವು ಇಂತಹ ಜನರನ್ನು ಬಳಸಿ, ಸಂಘ ಪ್ರಚೋದಿತ ಸಂಘ ಪರಿವಾರದ ಪ್ರಚೋದಿತ ಶಕ್ತಿಗಳನ್ನು ಬಳಸಿ ಮುಸಲ್ಮಾನರನ್ನು ನಿಂದಿಸಲಿಕ್ಕೆ ಇಂತಹ ವೇದಿಕೆಗಳನ್ನು, ಇಂತಹ ಮಾಧ್ಯಮಗಳನ್ನು ಉಪಯೋಗಿಸುತ್ತಲೇ ಇದ್ದಾರೆ. ಹಲವು ಹಲವಾರು ಬಾರಿ ಭಾರತವನ್ನು, ಭಾರತೀಯ ಮುಸಲ್ಮಾನರನ್ನು ಎಲ್ಲ ರೀತಿಯಲ್ಲೂ ಕೂಡ ಪರಕೀಯರು ಎಂಬಂತಹ ಭಾರತದ ಸಂವಿಧಾನ ವಿರೋಧಿಯಾದಂತಹ ಮಾತುಗಳನ್ನು ಕೂಡ ಹೇಳಲು ನಾಚಿಕೆ ಪಡೆದ ಇಂತಹ ಶಕ್ತಿಗಳನ್ನು ಜೈಲಿಗಟ್ಟಬೇಕು ಎಂದಾಗಿ ನನಗೆ ಮನವಿ ನೀಡಲಿಕ್ಕಿರುವುದು. ಮಾತ್ರವಲ್ಲ, ಇಂತಹ ಶಕ್ತಿಗಳ ವಿರುದ್ಧ, ಇಂತಹ ಚಾನೆಲ್ಗಳ ವಿರುದ್ಧ ಕೇಸು ದಾಖಲಿಸಬೇಕು. ಮಾತ್ರವಲ್ಲ, ಚಾನೆಲ್ ಎಲ್ಲ ರೀತಿಯಲ್ಲೂ ಕೂಡ ಅದನ್ನು ತೊಲಗಿಸಬೇಕು ಎಂದಾಗಿದೆ ನಮಗೆ ಸರ್ಕಾರಕ್ಕೆ ನೀಡಲಿಕ್ಕಿರುವ ಮನವಿ ಎಂದು ಸಾಂದರ್ಭಿಕವಾಗಿ ನಾನು ಹೇಳುತ್ತಾ ಇದ್ದೇನೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮ ಈ ಕಾರ್ಯಕ್ರಮವನ್ನು ಕಬೂಲ್ ಮಾಡಲಿ. ದೀರ್ಘವಾಗಿ ಮಾತನಾಡದೆ ಎಲ್ಲ ರೀತಿಯಲ್ಲೂ ಕೂಡ ಜನರು ಇದಕ್ಕೆ ಸಹಕರಿಸಿ, ಎಲ್ಲ ರೀತಿಯಲ್ಲೂ ಕೂಡ ಅಂತಹ ಚಾನೆಲ್ಗಳನ್ನು ಬಹಿಷ್ಕರಿಸಿ, ಅಂತಹ ಚಾನೆಲ್ಗಳನ್ನು ಮೊಬೈಲ್ಗಳಿಂದಲೂ ಯೂಟ್ಯೂಬ್ಗಳಿಂದಲೂ ಕೂಡ ಡಿಸ್ಕನೆಕ್ಟ್ ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ಸಹಕರಿಸಬೇಕು ಎಂದು ಮತ್ತೊಮ್ಮೆ ಮಗದೊಮ್ಮೆ ಕೇಳಿಕೊಳ್ಳುತ್ತಾ ಮಾತಿಗೆ ಕಡಿವಾಣ.
ಎಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಮುಖ್ಯ ಪ್ರಭಾಷಣಗಾರರಾಗಿ ಮಾತನಾಡಿದಂತಹ ಸ್ಥಳೀಯ ಖತೀಬ್ ಉಸ್ತಾದ್ ಉಸ್ಮಾನ್ ಸಖಾಫಿ ಅವರಿಗೂ, ಅದೇ ರೀತಿ ಅವರಿಗೂ ಕೂಡ ಧನ್ಯವಾದಗಳು ಹೇಳುತ್ತಾ ಮೂರು ಕಾರ್ಯಕ್ರಮವನ್ನು ಮುಕ್ತಾಯ.